ಈ 9 ನಿಮಿಷಗಳು ನಿಮಗಾಗಿ ನೀವು ಆಲೋಚನೆ ಮಾಡುವ ಸುಕ್ಷಣಗಳು, ನಿಮಗಾಗಿ ನೀವು ನಿರ್ಧಾರ ಮಾಡಿಕೊಳ್ಳುವ ಒಳ್ಳೆಯ ಪಕ್ವಕಾಲ ಈಗ ಬಂದೊದಗಿದೆ. ಈ ನಿರ್ಧಾರವನ್ನು ತೆಗೆದುಕೊಳ್ಳೋದ್ರಿಂದ ನಿಮ್ಮ ಸಂತೋಷಕ್ಕಾಗಿ ನೀವೊಂದು ಪ್ರಾಮಾಣಿಕ ಹೆಜ್ಜೆಯನ್ನು ಇಟ್ಟಂತೆ ಆಗುತ್ತೆ. ಇಲ್ಲಿಯ ತನಕ ನೀವು ಅನೇಕರಿಗೆ ಬಹುವಿಧವಾದ ಉಪಕಾರಗಳನ್ನು ಮಾಡಿದಿರಿ, ಆದರೆ ಇಂದು ನಿಮಗಾಗಿ ನೀವು ಈ ಉಪಕಾರವನ್ನು ಮಾಡಿಕೊಳ್ಳಿ. ನಿಮ್ಮಲ್ಲೇ ನೀವು ಇಳಿದು ಒಂದು ಕ್ಷಣ ಈಗ ಆಲೋಚನೆ ಮಾಡಿ. ಯಾವುದೋ ಒಂದು ಮುಖ್ಯ ಸಮಸ್ಯೆಯಿಂದ ಹೊರಗೆ ಬರೋದ್ರಿಂದ ನಿಮಗೆ ಏನೋ ಒಂದು ನೆಮ್ಮದಿ ಸಿಗುತ್ತೆ. ಹಾಗೂ ನಿಮ್ಮ ಯಾವುದಾದ್ರೂ ಒಂದು ಗುರಿ ಅದು ರೀಚ್ ಮಾಡಲಿಕ್ಕಾಗದೇ ಅದರಿಂದ ನೆಮ್ಮದಿಯನ್ನು ಕಳೆದುಕೊಂಡಿರ್ತೀರಿ. ಹೌದಲ್ಲ? ಈ ವಿಷಯ ನಿಮಗೆ ಹೌದು ಅಂತ ಅನಿಸಿದ್ರೆ ಸರಿ, ಮತ್ತೊಂದು ಮುಖದಲ್ಲಿ ಯೋಚನೆ ಮಾಡೋಣ ಬನ್ನಿ. ನಿಮಗೆ ಹಿಂದಿನ ದಿವಸಗಳಲ್ಲಿ ಅನೇಕ ಬಾರಿ ಅನಿಸಿರುತ್ತೆ, ಒಳ್ಳೆಯ ದಿನಚರಿಯನ್ನು ನಾನು ರೂಢಿಸಿಕೊಳ್ಬೇಕು ಅಂತ ನಿಮಗೆ ಅನಿಸಿರುತ್ತೆ. ಅಥವಾ ಮತ್ತೊಂದು ಕೆಲವೊಂದು ಸಂದರ್ಭದಲ್ಲಿ ನಿಮ್ಗೆ ಅನಿಸಿರುತ್ತೆ, ನಾನು ದೇವರ ಮನಸ್ಸಿಗೆ ಮುಟ್ಟುವಂತೆ ನಾನು ದೇವರ ಸೇವೆಯನ್ನು ಮಾಡಬೇಕು ಅಂತ ಅನಿಸಿರುತ್ತೆ. ಅಥವಾ ಮತ್ತೊಮ್ಮೆ ನಿಮಗೆ ಅತೀಂದ್ರಿಯ ಶಕ್ತಿಯನ್ನು ಅನುಭವಿಸುವ ಇಚ್ಛೆ ಉಂಟಾಗಿರುತ್ತೆ. ಅಥವಾ ಮತ್ತೊಮ್ಮೆ ತತ್ವಜ್ಞಾನವನ್ನು ನಾನು ಪಡೆದುಕೊಳ್ಬೇಕು ಅನ್ನುವಂಥ ಅಪೇಕ್ಷೆ ಕೂಡ ನಿಮ್ಮಲ್ಲಿ ಉಂಟಾಗಿರುತ್ತೆ. ಆದರೆ ಈ ಎಲ್ಲ ಅಪೇಕ್ಷೆಗಳಿಗೆ ಸರಿಯಾದ ದಾರಿ ಸಿಗದೆ, ಅಥವಾ ಸಮಯದ ಅನುಕೂಲವಾಗದೆ, ಅಥವಾ ಇತರ ಬೇರೆ ಬೇರೆ ಅನುಕೂಲಗಳು ಸಿಗದೆ, ಸರಿಯಾದ ಮಾರ್ಗದರ್ಶನ ಸಿಗದೆ ನೀವು ಅದನ್ನು ಬಿಟ್ಟಿರ್ತೀರಿ. ಆದರೆ ನಿಮ್ಮ ಮನಸ್ಸಿನ ಅಂತರಾಳದಲ್ಲಿ ಅವುಗಳ ಬಗ್ಗೆ ಹಾಗೆ ಅನೇಕ ಬಗೆಯ ಕುತೂಹಲಗಳು, ದುಃಖಗಳು ಉಳಿದುಕೊಂಡ್ಬಿಟ್ಟಿರುತ್ತವೆ. ಅಥವಾ ಮತ್ತೊಂದು ಮುಖದಲ್ಲಿ ಯೋಚನೆ ಮಾಡೋಣ. ನಿಮ್ಮ ವಲಯದಲ್ಲಿ ನೀವು ಅನೇಕರಿಗೆ ಮಾರ್ಗದರ್ಶಕರಾಗಿ, ಅವರೆಲ್ಲರಿಗೂ ಕೂಡ ಆದರ್ಶ ವ್ಯಕ್ತಿಗಳಾಗಿ, ಅನೇಕ ಮತ್ತೊಬ್ಬರಿಗೆಲ್ಲರಿಗೂ ಕೂಡ ಉಪಕಾರಿಗಳಾಗಿ, ಅವರ ಜೀವನದ ಹಸನ್ಮುಖತೆಗೆ ಕಾರಣೀಭೂತರಾಗಿ ನೀವು ಆಗಬೇಕು ಅನ್ನುವಂಥ ಅಪೇಕ್ಷೆ ಕೂಡ ನಿಮಗೆ ಅನೇಕ ಬಾರಿ ಉಂಟಾಗಿರುತ್ತೆ ಅಲ್ವಾ? ಈಗ ನಿಮ್ಮೊಳಗೆ ನೀವು ಇಳಿದು ಒಮ್ಮೆ ಆಲೋಚನೆ ಮಾಡಿ ಈ ಎಲ್ಲ ಸಾಧನೆಗಳನ್ನು ರೂಢಿಸಿಕೊಳ್ಳುವ, ಅನುಷ್ಠಾನ ಮಾಡುವ ಒಳ್ಳೆಯ ಪಕ್ವಕಾಲ ಈಗ ಬರ್ತಾ ಇದೆ ಅಂತ ನೀವು ಅಂದುಕೊಳ್ಳಿ. ಯಾಕೆ ಅಂದರೆ ಭಗವಂತನಾದ ಮಹಾವಿಷ್ಣು ಅನೇಕ ವಿಧವಾದ ಅವತಾರಗಳನ್ನು ಮಾಡಿದ್ದಾರೆ. ಆ ಅವತಾರಗಳಲ್ಲಿ ಶ್ರೀಕರನಾರಾಯಣ ಎಂಬ ಅವತಾರವೂ ಕೂಡ ಒಂದಾಗಿದೆ. ಗರುಡಾರೂಢರಾಗಿ, ಅಷ್ಟಭುಜಧಾರಿಗಳಾಗಿ ಭಕ್ತರ ಮನೆ ಮನೆಗಳಿಗೆ ಮಂದಹಾಸದಿಂದ ಸಂಚರಿಸುವ ಈ ಅದ್ಭುತವಾದ ಸ್ವರೂಪ ನಿಜಕ್ಕೂ ಕೂಡ ರೋಮಾಂಚನಕಾರಿ. ಈ ಶ್ರೀಕರ ನಾರಾಯಣ ದೇವರ ಆರಾಧನೆಯನ್ನು ಮಾಡೋದ್ರಿಂದ ಈ ಎಲ್ಲ ಅಪೇಕ್ಷೆಗಳು ಸುಲಭವಾಗಿ ಈಡೇರುತ್ತವೆ. ಇದೇ ಬರುವ ನವರಾತ್ರಿ ಪಾಡ್ಯದಿಂದ 48 ದಿವಸಗಳ ಕಾಲ ಅಖಂಡವಾಗಿ ಶ್ರೀಕರ ನಾರಾಯಣ ದೇವರ ಸೇವೆ ಪ್ರಾರಂಭ ಆಗ್ತಾ ಇದೆ. ನಿತ್ಯವೂ ಸೂರ್ಯೋದಯ ಕಾಲದಲ್ಲಿ kanakabhisheka ಸೇವೆ ಶ್ರೀಕರ ನಾರಾಯಣ ದೇವರಿಗೆ ನಡೆಯುತ್ತೆ. ಅಷ್ಟೇ ಅಲ್ಲ, ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀಕರ ನಾರಾಯಣ ದೇವರಿಗೆ ಸಹಸ್ರಾರ್ಚನೆ ಸೇವೆ ನಡೆಯುತ್ತೆ. ಆ ಸೂರ್ಯೋದಯದ ಸಂದರ್ಭದಲ್ಲಿ 2 ಬಾರಿ 108 ಶ್ರೀಕರ ನಾರಾಯಣ ದೇವರ ಪ್ರತೀಕಗಳಿಂದ ಕೂಡಿರುವ ಕನಕಗಳಿಂದಲೇ ಅಭಿಷೇಕ ಕೂಡ ನಡೆಯುತ್ತೆ. ಆ ಅವರವರ ಗೋತ್ರ, ನಕ್ಷತ್ರ ಹಾಗೂ ಇಷ್ಟಾರ್ಥಗಳನ್ನು ಉದ್ದೇಶ ಮಾಡಿಕೊಂಡು ಅವರ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಶ್ರೇಯಸ್ಸಾಗಬೇಕು ಅನ್ನುವಂತಹ ಉದ್ದೇಶದಿಂದ ಈ ಸೇವೆ ಮಾಡಿದಾಗ ಅವರು ಉನ್ನತ ಸ್ಥಾನಮಾನಗಳನ್ನು ಪಡೆಯೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಶ್ರೀಕರ ನಾರಾಯಣ ದೇವರು ಖಂಡಿತವಾಗಿ ಕೂಡ ಅವರಿಗೆ ಅನುಗ್ರಹವನ್ನು ಮಾಡೇ ಮಾಡ್ತಾರೆ. ವಾಸ್ತವವಾಗಿ ಇಲ್ಲಿ kanakabhisheka ಸೇವೆ ಅಂತ ಇದಕ್ಕೆ ಟೈಟಲ್ಲು. ಆದರೆ ಇದು ಕೇವಲ ಇದೊಂದೇ ಅಲ್ಲ, ಇದರ ಜೊತೆ ಅನೇಕ ವಿಧವಾದ ಸಾಧನೆಗಳ ಕ್ಲಾಸ್ಗಳು ಕೂಡ ನಡೆಯುತ್ತೆ. ನಾನು ತಮ್ಮಲ್ಲಿ ಒಂದು ಕಳಕಳಿಯಿಂದ ಈ ಮುಂದಿನ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೇನೆ. ತಾವು kanakabhisheka ಸೇವೆ ಮಾಡಿಸ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಆದರೆ ಕನಿಷ್ಠ ಪಕ್ಷ ಇಲ್ಲಿ ಹೇಳುವ ವಿಷಯವನ್ನಾದರೂ ನೀವು ಕೇಳಿಸಿಕೊಳ್ಳಿ. ಆ ಶ್ರೀಕರ ನಾರಾಯಣ ದೇವರ ಸೇವೆಯನ್ನು 48 ದಿವಸಗಳ ಕಾಲ ಇಲ್ಲಿ ಕೆಳಗೆ ತಿಳಿಸಿದಂತೆ ಮಾಡೋದ್ರಿಂದ ನೀವು ನಿಮ್ಮ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮನಲ್ಲಿ ಒಂದು ಅದ್ಭುತವಾದ ಬದಲಾವಣೆಯನ್ನು ನೀವು ಹೊಂದುತ್ತೀರಿ. kanakabhisheka ಸೇವೆ ಎಂಬ ಟೈಟಲ್ ಕೆಳಗಡೆ ಏನೇನು ಸಾಧನೆಯ ಹಾಗೂ ಭಕ್ತಿಯ ಜ್ಞಾನಮುಖವಾದ ಸಾಧನೆಗಳು ನಡೆಯುತ್ತೆ ಅನ್ನೋದನ್ನು, ತರಗತಿ ರೂಪದಲ್ಲಿ ಏನು ನಡೆಯುತ್ತೆ ಅನ್ನೋದನ್ನು ಇಲ್ಲಿ ಉಲ್ಲೇಖ ಮಾಡ್ತೀನಿ. ಒಟ್ಟು 10 ಬಗೆಯ ಸಾಧನೆಗಳು ನಡೆಯುತ್ತೆ. ನಂಬರ್ 1, ಬ್ರಾಹ್ಮಿ ಮುಹೂರ್ತದಲ್ಲಿ ನಿತ್ಯವೂ ಕೂಡ ವಿವಿಧ ಪುಷ್ಪಗಳಿಂದ ಶ್ರೀಕರ ನಾರಾಯಣ ದೇವರಿಗೆ ಸಹಸ್ರನಾಮಾರ್ಚನೆ. ನಂಬರ್ 2, ಸೂರ್ಯೋದಯದ ಸಮಯದಲ್ಲಿ 108 ಸುವರ್ಣ ನಾಣ್ಯಗಳಿಂದ ಶ್ರೀಕರ ನಾರಾಯಣ ದೇವರಿಗೆ 2 ಬಾರಿ kanakabhisheka ಸೇವೆ. 3, ಆಯಾ ದಿವಸಗಳ ಹಬ್ಬದ ಆಚರಣೆಯ ಸಂಕಲ್ಪ ಅಥವಾ ಆಯಾ ದಿವಸಗಳ ವಿಶೇಷತೆಯ ಸಂಕಲ್ಪ ಹಾಗೂ ಆಚರಣೆ. 4, ಸರ್ವರಿಗೂ ಸುಲಭದಲ್ಲಿ ಸದ್ವಿದ್ಯೆ. 5, ಧ್ಯಾನ, ತೀರ್ಥಕ್ಷೇತ್ರಗಳ ಮಾನಸಯಾತ್ರೆ. 6, ನಿತ್ಯವೂ ದೇವರಿಗೆ ಸತ್ಕರ್ಮಗಳ ಸಮರ್ಪಣೆ ಹಾಗೂ ಸಂಕಲ್ಪ. 7, ಹಬ್ಬ ಹರಿದಿನಗಳ ಕಥೆಗಳು. 8, ಭಾಗವತ ಚಿಂತನೆ. 9, ಇಷ್ಟಾರ್ಥಗಳನ್ನು ಬರೆದು ನಿತ್ಯವೂ ಶ್ರೀಕರ ನಾರಾಯಣ ದೇವರಿಗೆ ಅವರವರ ಗೋತ್ರ ನಕ್ಷತ್ರಗಳಲ್ಲಿ ಸಮರ್ಪಣೆ. 10, ಸಹಸ್ರಂ ನಮಾಮಿ. 48 ದಿವಸಗಳ ಕಾಲವೂ ಕೂಡ ಈ ಸೇವೆಗಳು ನಡೆಯುತ್ತೆ. ನವರಾತ್ರಿ ಪಾಡ್ಯದಿಂದ ಇದು ಪ್ರಾರಂಭ ಆಗುತ್ತೆ. ಬೆಳಿಗ್ಗೆ 5 ಗಂಟೆಯಿಂದ 6 ಗಂಟೆಯ ತನಕ ಕೇವಲ 1 ಗಂಟೆಯನ್ನು ನೀವು ಇದಕ್ಕೆ ವಿನಿಯೋಗ ಮಾಡಿದ್ರೆ ಸಾಕು. ಅದರಲ್ಲಿ ಎಲ್ಲ ವಿಧವಾದ ಸಾಧನೆಗಳು ಕೂಡ ಅಡಕವಾಗಿರುತ್ತವೆ ಮತ್ತು ಆ 1 ಗಂಟೆಗಳ ಕಾಲ ನೀವು ಒಂದು ಹೊಸದಾದ ಲೋಕಕ್ಕೆ ತಲುಪಿ ಆನಂದ ಪರಾಕಾಷ್ಠೆಯನ್ನು ಅನುಭವಿಸುವ ಸುಕ್ಷಣಗಳು ಕೂಡ ಅವುಗಳಾಗಿರುತ್ತೆ. ಅದಕ್ಕೆ ಬೇಕಾದ ಸಕಲ ವಿಧವಾದ ಮಾಹಿತಿಗಳನ್ನು ಕೂಡ ನಾವೇ ನಿಮಗೆ ಕಳುಹಿಸಿಕೊಡ್ತೀವಿ. ಇದರಿಂದ ಶ್ರೀಕರ ನಾರಾಯಣ ದೇವರ ಅನುಗ್ರಹವು ಸಂಪನ್ನವಾಗಿ ನಮ್ಮ ವಿವಿಧವಾದ ಕಷ್ಟ ಕಾರ್ಪಣ್ಯಗಳು ಬುಡ ಸಹಿತವಾಗಿ ನಿರ್ನಾಮ ಆಗುತ್ತವೆ, ಇಷ್ಟಾರ್ಥಗಳು ಕೂಡ ನೆರವೇರುತ್ತವೆ. ಮತ್ತು ಎಲ್ಲ ವಿಧವಾದ ಪ್ರಶ್ನೆಗಳಿಗೂ ಕೂಡ ಇಲ್ಲಿ ಮಾರ್ಗದರ್ಶನ ಕೂಡ ಸಿಗುತ್ತೆ. ಇಲ್ಲಿ ಇದೊಂದು ಮತ್ತೊಂದು ವಿಷಯ, ಇಲ್ಲಿ 48 ದಿವಸಗಳ ಕಾಲ ಸೇವೆ ಹೇಗೆ ನಡೆಯುತ್ತೋ ಅದರಂತೆ 360 ದಿವಸಗಳ ಕಾಲವೂ ಕೂಡ ಅಖಂಡವಾಗಿ ಈ kanakabhisheka ಸೇವೆ ನಡೀತಾ ಇದೆ. ಈ ಏನು ಮೇಲಿನ 10 ಸಾಧನೆಯ ಕ್ಲಾಸ್ಗಳು ಅಂತ ಹೇಳಿದೆ, ಅದು ಮತ್ತಷ್ಟು ಉತ್ಸಾಹದಿಂದ ಮತ್ತಷ್ಟು ವಿಷಯದಿಂದ ಕೂಡಿಕೊಂಡು 360 ದಿವಸಗಳ ಕಾಲ ಆ ಸೇವೆ ನಡೀತಾ ಇದೆ.
ಆ 48 ದಿವಸಗಳ ಸೇವೆಯಲ್ಲಿ ಎಷ್ಟು ಉತ್ಸಾಹ ಇರುತ್ತೋ ಅದಕ್ಕಿಂತ ಹೆಚ್ಚಿನ ಉತ್ಸಾಹ ಇರುತ್ತೆ. ಯಾಕೆ ಅಂದರೆ ಇದು ಜೀವಮಾನದ ಸಾಧನೆ ಅಂತ ಕರೆಸಿಕೊಳ್ಳುತ್ತೆ. ಶ್ರೀಕರ ನಾರಾಯಣ ದೇವರ ಅನುಗ್ರಹ ನಮ್ಮ ಮನೆ ಮನಗಳಿಗೆ ಆಗಮಿಸುತ್ತೆ. ಈಗಾಗಲೇ ಅನೇಕ ಮಂದಿ 48 ದಿವಸಗಳ ಸೇವೆಗಿಂತ ಹೆಚ್ಚಾಗಿ 360 ದಿವಸಗಳ ಸೇವೆಯಲ್ಲೇ ತೊಡಗಿಸಿಕೊಳ್ತಾ ಇದ್ದಾರೆ. ಈಗಾಗಲೇ ಕಳೆದ ಬಾರಿ ರಾಯರ ಆರಾಧನೆಗೆ 48 ದಿವಸಗಳ ಕಾಲ kanakabhisheka ಸೇವೆ ಮಾಡಿಸಿದಾಗ ಅವರೆಲ್ಲರೂ ಕೂಡ ಈಗ 360 ದಿವಸಗಳ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಒಂದು ವೇಳೆ ತಮಗೆ 360 ದಿವಸಗಳ ಕಾಲ ಸೇವೆ ಭಾಗವಹಿಸಲಿಕ್ಕೆ ಸಾಧ್ಯವಾಗೋದಿಲ್ಲ ಅನ್ನೋ ಪಕ್ಷದಲ್ಲಿ 48 ದಿವಸಗಳ ಸೇವೆಯಲ್ಲೇ ತಾವು ತೊಡಗಿಕೊಳ್ಳಿ. ಇದಕ್ಕೆ ದುಬಾರಿ ವೆಚ್ಚ ಏನೇ ಇರೋದಿಲ್ಲ. ಕೇವಲ 2000 ರೂಗಳ ಸೇವಾ ಕಾಣಿಕೆ, ಅಂದರೆ ಅರ್ಥಾತ್ ದಿವಸಕ್ಕೆ 42 ರೂಗಳ ಸೇವೆ. ಅದರಲ್ಲಿ 10 ವಿಧವಾದ ಸಾಧನೆ ಕ್ಲಾಸ್ಗಳು ನಡೆಯುತ್ತೆ. ಒಂದು ವೇಳೆ 360 ದಿವಸಗಳ ಸೇವೆ ತಾವು ಮಾಡಿಸೋದಾದರೆ ದಿನಕ್ಕೆ 32 ರೂಗಳಂತೆ, ಅರ್ಥಾತ್ ತಿಂಗಳಿಗೆ 1000 ರೂಗಳಂತೆ ಇದಕ್ಕೆ ಸೇವಾ ಕಾಣಿಕೆ ಇರುತ್ತೆ. ಒಂದು ವೇಳೆ ಏನಾದರೂ ಕಾಣಿಕೆ ಕೊಡೋ ವಿಷಯದಲ್ಲಿ ತಮಗೆ ಹಿಂದೇಟಾಗಿದ್ದರೆ ಒಂದು ತಿಂಗಳ ಕಾಲ ತಾವು ಇದರಲ್ಲಿ ಭಾಗವಹಿಸಿ ಆಮೇಲೆ ನೀವು 360 ದಿವಸಗಳಲ್ಲಿ ತೊಡಗಿಕೊಳ್ಳೋದಾದರೆ ಆ ಒಂದು ತಿಂಗಳ ಆ ಸೇವೆಯನ್ನು ಕೂಡ ನಾವು ಉಚಿತವಾಗಿ ನಿಮಗೆ ನಡೆಸಿಕೊಡ್ತೀವಿ. ನಿಮಗೆ ಪೂರ್ತಿ ಮನದಟ್ಟಾಗಬೇಕು, ಕನ್ವಿನ್ಸ್ ಆಗಬೇಕು, ಹೌದು ಈ ಸೇವೆ ನಾ ಮಾಡಬೇಕು ಅಂತ ನಿಮ್ಗೆ ಅನ್ನಿಸ್ಬೇಕು. ಆಮೇಲೆ ನೀವು ಇದಕ್ಕೆ ಪುಟ್ಟದಾದ ಒಂದು ಕಾಣಿಕೆಯನ್ನು ನೀವು ನೀಡ್ಬೋದು. ಯಾಕೆ ಅಂದರೆ ಶ್ರೀಕರ ನಾರಾಯಣ ದೇವರ ಅನುಗ್ರಹ ಹಾಗೂ ಭಕ್ತರ ಕಷ್ಟಗಳ ಪರಿಹಾರ, ಸದ್ವಿದ್ಯೆಯ ಸ್ಥಾಪನೆ, ಇದಕ್ಕೋಸ್ಕರ ಈ ಒಂದು ಸತ್ಕಾರ್ಯವನ್ನು ಆಯೋಜಿಸಲಾಗಿದೆ. ಬೆಂಗಳೂರು ಹೊಸಕೆರೆ ಹಳ್ಳಿ ದತ್ತಾತ್ರೇಯ ನಗರದಲ್ಲಿ ಈ ಒಂದು ಪುಟ್ಟದಾದ ಒಂದು ಶ್ರೀಕರ ನಾರಾಯಣ ಕ್ಷೇತ್ರದಲ್ಲಿ ಈ ಒಂದು ಜ್ಞಾನ ಕಾರ್ಯ ಹಾಗೂ ಭಕ್ತಿ ಕಾರ್ಯ ಹಾಗೂ ಸಾಧನೆಯ ಕಾರ್ಯ ನಡೀತಾ ಇದೆ. ತಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ ವಿದ್ವಾನ್ ಬೆಮ್ಮತ್ತಿ ವೆಂಕಟೇಶಾಚಾರ್ಯರ ನೇತೃತ್ವದಲ್ಲಿ ಈ ಒಂದು ಸತ್ಕಾರ್ಯ ನಡೀತಾ ಇದೆ. ಇಲ್ಲಿ ಕೆಳಗೆ ನಮೂದಿಸಿದ ಗೂಗಲ್ ಫಾರ್ಮ್ನ ಫಿಲ್ ಮಾಡಿ ಹೆಚ್ಚಿನ ಸಂಶಯಗಳಿಗೆ 8861983526 ಈ ನಂಬರ್ನ ಮೂಲಕ ನೀವು ನಮ್ಮನ್ನು ಸಂಪರ್ಕ ಮಾಡಿ. ಇದೇ ನಿಜವಾದ ನಮ್ಮ ಫೋನ್ ನಂಬರು, ಬೇರೆ ಯಾವುದೂ ಕೂಡ ಆಗಿರೋದಿಲ್ಲ. ಒಂದು ವೇಳೆ ನೀವೀಗಾಗಲೇ ಇದರಲ್ಲಿ ಭಾಗವಹಿಸಿದರೆ ಈ ಮೆಸೇಜನ್ನು ತಾವು ತಮ್ಮ ಹಿತೈಷಿಗಳಿಗೆ ತಿಳಿಸ್ಬೋದು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀಕರ ನಾರಾಯಣೋ ವಿಜಯತೆ ತಮಾಂ. ಶ್ರೀಕರ ನಾರಾಯಣೋ ವಿಜಯತೆ ತಮಾಂ.